Hi hello, one more new video, welcome to my YouTube channel. ಏನಪ್ಪ ಇದು ವಿಡಿಯೋ ಶುರು ಮಾಡ್ತಾನೆ ಹೊಗೆ ಹಾಕಿರೋದು ತೋರಿಸ್ತಾ ಇದ್ದಾನೆ ಅಂತ ತಿಳ್ಕೊಬೇಡಿ. ದಯವಿಟ್ಟು ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಇದು ಏನು ಮಾಡ್ತಾಯಿದ್ದೀನಿ ಅಂತಂದರೆ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಬಯೋಚಾರ್ ಮಾಡ್ತಾಯಿದ್ದೀನಿ. ಬಯೋಚಾರ್ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ನೀವು ಮುಂದೆ ವಿಡಿಯೋ ಫುಲ್ಲು ಸ್ಕಿಪ್ ಮಾಡ್ದಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗೆ ಹೋಗೋಣ.
One hour later.
ನೋಡಿದ್ರ ನಾವು ಬಯೋಚಾರ್ ಅಂತಂದರೆ ಇದ್ಲು ಮಾಡ್ತಾ ಇರೋದು. ಅಲ್ಲಿಂದ ಸೀದಾ ಇಲ್ಲಿ ನಮ್ಮಪ್ಪ, ನಾನು, ಅಮ್ಮ ಮೂರು ಜನ ಸೇರ್ಕೊಂಡು ಇದು ಬಯೋಚಾರು. ಬಯೋಚಾರ್ ಅಂದರೆ ಅದೇ ನಾನು ಆವಾಗಲೇ ಮೊಟ್ಟೆ ಹಾಕಿ ಸುಡ್ತಾ ಇರೋದು ವೀಡಿಯೋ ತೋರಿಸಿದ್ನಲ್ಲ, ಅದನ್ನು ಮಣ್ಣಿಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂತಂದರೆ ವಿಡಿಯೋ ನೋಡಿ ಫುಲ್ಲು ಸ್ಕಿಪ್ ಮಾಡಬೇಡಿ. ಇದು ಬಂದು ನಾವು ಗೊಬ್ಬರ ಅಡಿಕೆ ಗಿಡಕ್ಕೆ ಎಲ್ಲ ಹಾಕೋದು. ಇದನ್ನು ಮಣ್ಣಿಗೆ ಮಿಕ್ಸ್ ಮಾಡಿ ನಾವು ಇದನ್ನು ನಾವು ಮಣ್ಣಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ ನಮ್ಮ ಗಿಡಗಳಿಗೆ ಹಾಗೂ ಬೇರೆ ರೀತಿಯ ಹಣ್ಣಿನ ಗಿಡಗಳು ಎಲ್ಲ ಗಿಡಗಳಿಗೂ ನಾವು ಹಾಕ್ತೀವಿ. ಏನು ಗಿಡಗಳು ಅಂತ ಮುಂದೆ ನಾನು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಏನು ಮಾಡ್ತಾಯಿದ್ದೀವಿ ನಾವು ಅಂತ. ನಾನು ಕಾಣಿಸ್ತಾ ಇಲ್ಲ ಅಂದರೆ ನಾನು ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅಪ್ಪವರು ಮಣ್ಣನ್ನ ತುಂಬ್ತಾ ಇದ್ದಾರೆ, ನಮ್ಮಪ್ಪ ನಮ್ಮಮ್ಮ. ಇದು ಏನು ಗಿಡನಪ್ಪ ಅಂತಂದರೆ ಗ್ಲಿರಿಸೀಡಿಯಾ, ಅಂದರೆ ಗೊಬ್ಬರದ ಗಿಡ ಅಂತ ಅಂತಾರೆ ಕನ್ನಡದಲ್ಲಿ. ಗ್ಲಿರಿಸೀಡಿಯಾ ಈ ಗಿಡ ಮತ್ತು ಚೊಗಚೆ ಗಿಡ, ಚೊಗಚೆ ಅಗಸೆ ಗಿಡ. ಇದಕ್ಕೆ ನಾವು ಈ ರೀತಿ ಇದನ್ನು ಹಾಕಿ ಮಲ್ಚಿಂಗ್ ಮಾಡ್ತಾಯಿದ್ದೀವಿ ಮೇಲ್ಗಡೆ.
ಈ ಥರ ನಮ್ಮ ಸುತ್ತ ನಮ್ಮ ಅಡಿಕೆ ಗಿಡಗಳ ಸುತ್ತಲೂ ಬೇಲಿ ರೀತಿಯ ಆಕಾರದಲ್ಲಿ ಸುತ್ತಲೂ ಹಾಕಿದ್ದೀವಿ. ಪ್ರತಿ ಒಂದಡಿಗೊಂದು ಒಂದಡಿಗೊಂದು ಒಂದು ಗ್ಲಿರಿಸೀಡಿಯ ಗಿಡ ಮತ್ತು ಅಗಸೆ ಗಿಡ. ನೋಡಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ನಮ್ಮ ಅಡಿಕೆ ಗಿಡ ಸುತ್ತಲೂ ಸ್ಕ್ವೇರ್ ಆಗಿ ಸುತ್ತಲೂ ಒಂದು ಎಕರೆ ಫುಲ್ ಈ ರೀತಿ ನಾವು ಹಾಕಿದ್ದೀವಿ. ಮಣ್ಣು ಮತ್ತು ಬಯೋಚಾರ್ ಮತ್ತು ಗೊಬ್ಬರ ಮೂರನ್ನು ನಾವು ಹಾಕಿ ಮೇಲ್ಗಡೆ ಅಡಿಕೆ ಸಿಪ್ಪೆ ಅಥವಾ ತೆಂಗಿನ ಗರಿ, ಅಡಿಕೆ ಪಟ್ಟೆ ಇದನ್ನು ನಾವು ಮಲ್ಚ್ ಮಾಡ್ತಾಯಿದ್ದೀವಿ. ಮಳೆ ಬರೋಂಗಾಗಿತ್ತು, ಅದೇ ಹಾಗಾಗಿ ಮೋಡ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಗ್ಲಿರಿಸೀಡಿಯ ಗಿಡ, ಗೊಬ್ಬರದ ಗಿಡ ಅಂತ ಕರೀತಾರೆ. ನಾವು ಒಬ್ಬರು ಬಂದು ಇದು ಬಂದು ಮಹಾಗನಿ, ಮಹಾಗನಿ ಗಿಡಕ್ಕೂ ಮಣ್ಣು ಗೊಬ್ಬರ ಎಲ್ಲ ಹಾಕಿ ಮೇಲ್ಗಡೆ ಮಲ್ಚ್ ಮಾಡ್ತೀವಿ ನಾವು. ಗ್ಲಿರಿಸೀಡಿಯಾ, ಅಗಸೆ ಅಥವಾ ಚೊಗಚೆ ಈ ರೀತಿ ನಾವು ಸುತ್ತಲೂ ನಾಟಿ ಮಾಡಿದ್ದೀವಿ, ಹಾಕಿದ್ದೀವಿ.